ಹಾಯ್ ಎಲ್ರಿಗೂ ನಮಸ್ಕಾರ. ಆರ್ ಆರ್ ಮಲ್ನಾಡ್ ಬ್ಲಾಗ್ಸ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ Carrot Barfi ರೆಸಿಪಿಗೆ ನಿಮ್ಮೆಲ್ರಿಗೂ welcome ಅಂತ ಹೇಳ್ತಾ ಇವತ್ತು ಒಂದು ಸ್ಪೆಷಲ್ ಆಗಿ ಕ್ಯಾರೆಟ್ ರೆಸಿಪಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಮಾಡೋದು ಹೇಗೆ ಅಂತ ಹೇಳಿ ಬೇಗ ನೋಡ್ಕೊಂಡು ಬರೋಣ. Carrot Barfi ಮಾಡೋದಕ್ಕೆ ನಾನು ಇಷ್ಟು ಇಂಗ್ರೀಡಿಯೆಂಟ್ಸ್ಗಳನ್ನು ತಗೊಂಡಿದ್ದೀನಿ. Carrot Mysorepaakನ ಹೇಗೆ ಮಾಡಿದ್ವಿ ಅದೇ ರೀತಿಯಲ್ಲಿ Carrot Barfi ಕೂಡ ಮಾಡುವಂಥದ್ದು. ಸ್ವಲ್ಪ ಚೇಂಜಸ್ ಇರುತ್ತೆ, ಆದರೆ ಅಷ್ಟೇ ಅಲ್ಟಿಮೇಟ್ ಟೇಸ್ಟಲ್ಲಿರುತ್ತೆ. ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಬನ್ನಿ ಇವಾಗ ಮಾಡೋದು ಹೇಗೆ ಅಂತ ಸಿಂಪಲ್ಲಾಗಿ ನಾನಿವತ್ತು ನಿಮಗೆ ತೋರಿಸ್ಕೊಡ್ತೀನಿ. Carrot Barfi ಮಾಡೋದಕ್ಕೆ ನಾನು ಈ ಒಂದು ಮೆಜರ್ಮೆಂಟ್ ಕಪ್ಪಲ್ಲಿ ಒಂದು ಕಪ್ಪಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಗ್ರಾಮ್ ಲೆಕ್ಕದಲ್ಲಿ ಹೇಳೋದಾದರೆ ಒಂದು ನೂರು ಗ್ರಾಮಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಹಾಗೆ ಇದೇ ಕಪ್ಪಲ್ಲಿ ಕಾಲು ಕಪ್ಪಷ್ಟು ಹಾಲಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ, ಅದನ್ನು ಕೂಡ ತೊಗೊಂಡಿದ್ದೀನಿ. ಹಾಲಿನ ಪುಡಿನ ಇನ್ನು ಗ್ರಾಮ್ ಲೆಕ್ಕದಲ್ಲಿ ನಲ್ವತ್ತು ಗ್ರಾಮಷ್ಟು ತೊಗೊಂಡಿದ್ದೀನಿ. ಯೂಶ್ವಲಿ ನಾವು ಮೈಸೂರು ಪಾಕ್ ಮಾಡಬೇಕಂದ್ರೆ ಒನ್ ಇಷ್ಟು ಟೂ ಪ್ರಮಾಣದಲ್ಲಿ ಸಕ್ಕರೆನ ತಗೋತೀವಿ. ಅಂದರೆ ಕಡಲೆ ಹಿಟ್ಟು ಏನು ತಗೋತೀವಿ ಅದರ ಡಬಲ್ ಪ್ರಮಾಣದಲ್ಲಿ ನಾವು ಸಕ್ಕರೆನ ತಗೋತೀವಿ. ಆದರೆ Carrot Mysorepaak ಮಾಡಬೇಕಂದ್ರೆ ಕಾಲು ಕಪ್ಪಷ್ಟು ನೀವು ಸಕ್ಕರೆನ ಕಡಿಮೆ ಹಾಕೋಬೇಕು. ಯಾಕಂದರೆ ಕ್ಯಾರೆಟ್ ಕೂಡ ಸೇರಿಸೋದ್ರಿಂದ ಅದು ಕೂಡ ಸ್ವೀಟ್ ಇರುತ್ತಲ್ವ, ಹಾಗಾಗಿ. ಆದರೆ ಇವತ್ತು ನಾನು ಕ್ಯಾರೆಟ್ ಕೂಡ ಸ್ವೀಟ್ ಇದೆ, ಜೊತೆಗೆ ಹಾಲಿನ ಪುಡಿ ಕೂಡ ಸ್ವೀಟ್ ಇರೋದ್ರಿಂದ ಒಂದು ಕಪ್ ಕಡಲೆ ಹಿಟ್ಟಿಗೆ ಒಂದು ಕಾಲು ಕಪ್ಪಷ್ಟು ನಾನು ಸಕ್ಕರೆನ ತಗೊತಾ ಇದ್ದೀನಿ. ಅಂದರೆ ನೂರು ಗ್ರಾಮ್ ಕಡಲೆ ಹಿಟ್ಟಿಗೆ ಇನ್ನೂರ ಐವತ್ತು ಗ್ರಾಮ್ ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಇಷ್ಟಾದರೆ ನಿಮಗೆ ಕರೆಕ್ಟ್ ಸ್ವೀಟ್ ಬರುತ್ತೆ, ಹೆಚ್ಚು ಆಗಲ್ಲ ಕಡಿಮೆನೂ ಆಗಲ್ಲ. ಇನ್ನು ಜಾಸ್ತಿ ಬೇಕು ಸ್ವೀಟು ಅನ್ನೋದಾದರೆ ನೀವು ಸೇರಿಸ್ಕೋಬೋದು ಎಕ್ಸ್ಟ್ರಾ. ಆ ನಂತರ ನಾನು ಎಣ್ಣೆನ ತೊಗೊಂಡಿದ್ದೀನಿ. ಎಣ್ಣೆ ಯಾಕೆ ಅಂದರೆ ಕಡಲೆ ಹಿಟ್ಟನ್ನು ಫಸ್ಟು ಎಣ್ಣೆಯಲ್ಲಿ ನಾವು ಕಲಸಿಟ್ಕೋಬೇಕಾಗತ್ತೆ. ಹಾಗಾಗಿ ಇದೇ ಕಪ್ಪಲ್ಲಿ ಮುಕ್ಕಾಲು ಕಪ್ಪಷ್ಟು ಅಡುಗೆ ಎಣ್ಣೆನ ತೊಗೊಂಡಿದ್ದೀನಿ. ಯಾವುದೇ ಸ್ಮೆಲ್ ಇರಬಾರ್ದು ಅಂಥ ಎಣ್ಣೆನ ತಗೊಳ್ಳಿ. ಇದು ನೀವು ಗ್ರಾಮ್ ಲೆಕ್ಕದಲ್ಲಾದರೆ ನೂರ ಇಪ್ಪತ್ತು ಗ್ರಾಮು, ಇಲ್ಲ ಎಮ್ ಎಲ್ ಲೆಕ್ಕದಲ್ಲಾದರೆ ನೂರ ಹತ್ತು ಎಮ್ ಎಲ್ ಅಷ್ಟು ನಾನು ಎಣ್ಣೆನ ತೊಗೊಂಡಿದ್ದೀನಿ. ಇನ್ನು ಇದಕ್ಕೆ ನಾನು ಮುನ್ನೂರು ಗ್ರಾಮಷ್ಟು ಕ್ಯಾರೆಟ್ನ ತೊಗೊಂಡಿದ್ದೀನಿ. ಓಕೆನಾ, ಮುನ್ನೂರು ಗ್ರಾಮ್ ಕ್ಯಾರೆಟು ಸಣ್ಣ ಸಣ್ಣದಾಗಿ ಎಲ್ಲ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಆ ನಂತರ ಕೇಸರಿನ ನಾನು ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಕೇಸರಿ ಯಾಕೆ ತೊಗೊಂಡಿದ್ದೀನಿ ಅಂದರೆ ನಾವು ಕ್ಯಾರೆಟಿನ ಏನೇ ಸ್ವೀಟ್ ಮಾಡಿದ್ರೂ ಅದು ಸ್ವಲ್ಪ ಆರೆಂಜ್ ಕಲರಾಗಿ ಬಂದಾಗ ನಿಮಗೆ ನ್ಯಾಚುರಲಾಗಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಬಟ್ ನಾವಿವತ್ತು ಅದು ಹಾಲಿನ ಪುಡಿ ಸೇರಿಸ್ತಾ ಇದ್ದರೆ ನಿಮಗೆ ಅದೇ ಕಲರಲ್ಲಿ ಬರುತ್ತೆ. ಆದರೆ ಹಾಲಿನ ಪುಡಿ ಕೂಡ ಸೇರಿಸ್ತಾ ಇರೋದ್ರಿಂದ ಸ್ವಲ್ಪ ಕಲರ್ ಚೇಂಜಸ್ ಆಗುವಂಥ ಸ ಚಾನ್ಸಸ್ ಇರುತ್ತೆ. ಹಾಗಾಗಿ ಆರ್ಟಿಫಿಷಿಯಲ್ ಕಲರ್ ಹಾಕೋದು ಬೇಡ ಅಂತ ಹೇಳಿ ನಾನು ಕೇಸರಿನ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಇದ್ರ ಜೊತೆಗೆ ತುಪ್ಪ ಕೂಡ ಬೇಕಾಗತ್ತೆ, ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ತೊಗೊಳ್ಳಿ. ಅದೊಂದು ಸ್ಕಿಪ್ ಆಗಿದೆ, ನಾನು ಇಲ್ಲಿ ಇಡಲಿಲ್ಲ. ಈಗ ಮೊದಲಿಗೆ ನಾನು ಒಂದು ಪ್ಯಾನಿಗೆ ಈ ಥರ ಕಡಲೆ ಹಿಟ್ಟನ್ನು ಫಸ್ಟ್ ಸ್ಟ್ರೈನರಲ್ಲಿ ಈ ಥರ ಸ್ಟ್ರೈನ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಈ ಕಡಲೆ ಹಿಟ್ಟಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗಬೇಕು ಫಸ್ಟಿಗೆ. ಆ ಥರ ಸ್ವಲ್ಪ ಫ್ರೈ ಮಾಡ್ಕೊಬೇಕು, ಲೋ ಫ್ಲೇಮಲ್ಲಿಟ್ಟು ಒಂದು ಐದು ನಿಮಿಷ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಅದು ಉಂಡೆ ಎಲ್ಲ ಇದ್ದರೆ ಒಡಿಲಿ ಅಂತ ಹೇಳಿಬಿಟ್ಟು ನಾನು ಈ ಥರ ಸ್ಟ್ರೈನರಲ್ಲಿ ಸ್ಟ್ರೈನ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಆದಮೇಲೆ ಈಗ ಲೋ ಫ್ಲೇಮಲ್ಲಿ ಒಂಚೂರು ಇದನ್ನು ಹೀಗೆ ಫ್ರೈ ಮಾಡ್ಕೊಬಿಡ್ತೀನಿ. ನಿಮಗೆ ಆ ಕಡಲೆ ಹಿಟ್ಟಿನ ಘಮ ಬರುತ್ತೆ, ಅಲ್ಲಿ ತನಕ ಸ್ವಲ್ಪ ಲೈಟಾಗಿ ಕೈ ಬಿಡದೆ ಇರೋ ಥರ ಅದನ್ನು ಫ್ರೈ ಮಾಡ್ತಾ ಇರಬೇಕು. ಕೈ ಬಿಟ್ಟು ಬಿಡಬೇಡಿ, ತಳ ಹಿಡ್ದೋಗುತ್ತೆ. ಮೊದಲೇ ಇದು ಪೌಡ್ರ್ ಅಲ್ವಾ, ಹಾಗಾಗಿ ಸ್ವಲ್ಪ ಕೈ ಬಿಡ್ದಿರ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ತಾ ಇರಿ. ಒಂದು ನಾಲ್ಕರಿಂದ ಐದು ನಿಮಿಷ ಆದಮೇಲೆ ಅದು ಚೆನ್ನಾಗಿ ಘಮ ಬರುತ್ತೆ. ಆ ಟೈಮಲ್ಲಿ ಅದನ್ನು ತೆಕ್ಕೊಂಡು ಇನ್ನೊಮ್ಮೆ ಅದನ್ನು ಸ್ಟ್ರೈನರಲ್ಲಿ ಸ್ಟ್ರೈನ್ ಮಾಡ್ಕೊಳ್ಳೋಣ. ಮತ್ತೆ ಗಂಟಿತ್ತು ಅಂದರೆ ಅದು ಒಡ್ಕೊಳ್ಳಿ ಅಂತ ಹೇಳಿ. ಈಗ ನಾವು ಇದಕ್ಕೆ ಎಣ್ಣೆ ಸೇರಿಸ್ಬಿಟ್ಟು ಕಲಸಿ ಇಡಬೇಕಾಗತ್ತೆ. ಅದಕ್ಕೆ ಮೊದಲು ನಾವು ಹಾಲಿನ ಪುಡಿನ ತೆಗೆದು ಇಟ್ಕೊಂಡಿದ್ವಿ ಅಲ್ವಾ, ಸೊ ಅದನ್ನು ಕೂಡ ಇವಾಗ ಇದಕ್ಕೇ ನಾನು ಆ್ಯಡ್ ಮಾಡ್ಕೋತೀನಿ. ನಾನು ಫ್ಲೇಮ್ ಏನು ಆನ್ ಮಾಡಿ ಇಟ್ಟಿಲ್ಲ, ಎಲ್ಲ ಆಫ್ ಇದೆ. ಸುಮ್ಮನೆ ಹೀಗೆ ನಾನು ಕಡಲೆ ಹಿಟ್ಟಿನ ಜೊತೆ ಮಿಕ್ಸ್ ಮಾಡ್ಕೊಂಡಿದ್ದು ಅಷ್ಟೇ. ಈಗ ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಎಣ್ಣೆನ ಹಾಕಿಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೋತೀನಿ. ಗಂಟು ಆಗಬಾರ್ದು, ಆ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೆಲವರು ಕೇಳ್ತಾರೆ ಇದ್ರ ಬದಲು ತುಪ್ಪನ ಹಾಕ್ಬೋದಾ ಅಂತ ಹೇಳಿ. ಖಂಡಿತವಾಗ್ಲೂ ತುಪ್ಪನ ಹಾಕಿ ಕಲಸಿಡ್ಬೋದು, ಆದರೆ ತುಂಬ ತುಪ್ಪ ಹಾಕಿ ಕಲಸೋದ್ರಿಂದ ನಮಗೆ ಜಾಸ್ತಿ ತಿನ್ಲಿಕ್ಕಾಗಲ್ಲ, ಅದೊಂಥರ ಮುಖಕ್ಕೆ ಕೊಡ್ದಂಗೆ ಆಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಎಣ್ಣೆನಲ್ಲಿ ಕಲಸಿಟ್ಕೊಳ್ಳೋದ್ರಿಂದ ಏನಾಗುತ್ತೆ, ನಿಮಗೆ ತುಂಬ ಸ್ವಲ್ಪ ಸಾಫ್ಟಾಗಿ ಕೂಡ ಬರುತ್ತೆ, ಅದ್ರ ಜೊತೆಗೆ ನಿಮಗೆ ಟೇಸ್ಟು ಕೂಡ ಒಂದು ನಾಲ್ಕೈದು ಪೀಸ್ ತಿನ್ನೋ ಥರದಲ್ಲಿ ಇರುತ್ತೆ. ಹಾಗಾಗಿ ಎಣ್ಣೆನಲ್ಲಿ ಕಲಸಿಟ್ಕೊಳ್ಳೋದು. ಇದಾದ ನಂತರ ನಾನು ಈ ಥರ ತುರಿಯೋದು ತೊಗೊಂಡಿದ್ದೀನಿ. ಸೊ ಇದರಲ್ಲಿ ನೀವು ನೋಡ್ತಿರ್ಬೋದು, ಯಾವ ಕಣ್ಣಿನಲ್ಲೂ ನಾನು ತುರಿತಿಲ್ಲ, ಇದು ಝೀರೋ ಹೋಲಿರೋ ಅಂಥದ್ದು. ಇದರಲ್ಲಿ ನಾನು ತುರ್ಕೋತಾ ಇದ್ದೀನಿ. ಯಾಕಂದರೆ last time carrot Mysorepaak ಮಾಡಿದಾಗ ನಾವು ಈ ಕ್ಯಾರೆಟನ್ನು ತುರ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ವಿ. ಬಟ್ ಈ ಬರ್ಫಿ ಮಾಡಬೇಕಂದ್ರೆ ನಾವಿವತ್ತು ತುರ್ಕೊಂಡು ಗ್ರೈಂಡ್ ಮಾಡ್ತಾ ಇಲ್ಲ, ಹಾಗೇನೇ ಯೂಸ್ ಮಾಡ್ತಾ ಇರೋದ್ರಿಂದ ಸಣ್ಣದಾಗಿ ತುರ್ಕೊಂಡಿರಬೇಕು. ನಂತರ ಇದಕ್ಕೆ ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಸಕ್ಕರೆ ಹಾಕ್ಕೊಂಡು ಅದಕ್ಕೆ ಈ ಕೇಸರಿ ಕಲರ್ನ ನಾವು ನೆನೆಸಿಟ್ಕೊಂಡಿದ್ವಿ ಅಲ್ವಾ, ಅದನ್ನು ಕೂಡ ಆ್ಯಡ್ ಮಾಡ್ಕೊತೀನಿ. ಆಮೇಲೆ ಸ್ವಲ್ಪ ನೀರು ಹಾಕಿ, ನಾನು ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕ್ಕೊಂಡೆ. ಇಷ್ಟೋ ನೀರು ಹಾಕ್ಕೊಂಡ್ರೆ ಪಾಕ ಬರ್ಸ್ಕೊಳ್ಳೋದು ಲೇಟ್ ಆಗುತ್ತೆ. ನೀವು ಸ್ವಲ್ಪ ಕಡಿಮೆನೇ ನೀರು ಹಾಕ್ಕೊಳ್ಳಿ, ಸಕ್ಕರೆ ಸ್ವಲ್ಪ ಮುಳುಗುವಷ್ಟು ಹಾಕ್ಕೊಂಡ್ರೆ ಸಾಕು. ಅದು ಸಕ್ಕರೆ ಎಲ್ಲ ಕರಗಿದ ಮೇಲೆ ನಾವು ಕ್ಯಾರೆಟ್ ತುರಿದು ಇಟ್ಕೊಂಡಿದ್ವಿ ಅಲ್ವಾ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ನೀವು ನೋಡ್ತಾ ಇರ್ಬೋದು ಎಷ್ಟು ಸಣ್ಣದಾಗಿ ಕ್ಯಾರೆಟನ್ನು ತುರಿದಿಟ್ಕೊಂಡಿದ್ದೀವಿ ಅಂತ.
ಇದು ನೀವು ಕ್ಯಾರೆಟನ್ನು ಮಿಕ್ಸಿ ಮಾಡದೆ ಹಾಗೆ ಡೈರೆಕ್ಟ್ ಯೂಸ್ ಮಾಡ್ತಾ ಇರೋದ್ರಿಂದ ನಿಮಗೆ ತಿನ್ನಬೇಕಂದ್ರೆ ಇದು Carrot Barfi ಥರ ಸಿಗುತ್ತೆ. ಬಟ್ ಕಡಲೆ ಹಿಟ್ಟು ಎಲ್ಲ ಸೇರಿಸ್ಬಿಟ್ಟು ಮೈಸೂರು ಪಾಕ್ ಹದದಲ್ಲಿ ಮಾಡಿರೋದ್ರಿಂದ ನಿಮಗೆ ಮೈಸೂರು ಪಾಕ್ ಫೀಲ್ ಕೂಡ ಕೊಡುತ್ತೆ, ಹಾಗೆ ಬರ್ಫಿ ಫೀಲ್ ಕೂಡ ಕೊಡುತ್ತೆ. ಟೋ ಸೊ ಹಾಗಾಗಿ ನಾನು ಹೇಳಿದ್ದು ಟೂ ಇನ್ ಒನ್ ರೆಸಿಪಿ ಅಂತ ಹೇಳಿ. ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆದಮೇಲೆ ಈ ಥರ ಒಂದೆಳೆ ಪಾಕ ಬರುತ್ತೆ, ನೀರೆಲ್ಲ ಡ್ರೈ ಆಗಿ. ಸೊ ಈ ಥರ ಒಂದೆಳೆ ಪಾಕ ಬರುತ್ತೆ. ಆಗ ನೀವು ಇದಕ್ಕೆ ಕಡಲೆ ಹಿಟ್ಟನ್ನು ಆ್ಯಡ್ ಮಾಡಿಕೊಂಡ್ರೆ ಆಯಿತು. ಇದನ್ನು ಚೆನ್ನಾಗಿ ಕ್ಯಾರೆಟ್ ಜೊತೆಗೆ ಮಿಕ್ಸ್ ಮಾಡಬೇಕು. Carrot Mysorepaak ಮಾಡೋದಕ್ಕೆ ತುಂಬ ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗಲ್ಲ, ಆದರೆ ಪೇಷನ್ಸ್ ಬೇಕಾಗುತ್ತೆ. ಒಲೆ ಮುಂದೆನೇ ನಿಂತ್ಕೊಂಡು ಈ ಥರ ಕೈ ಬಿಡ್ದಿರ ತಿರುಗಿಸ್ತಾ ಇರಬೇಕು. ನಾವೇನಾದರೂ ಕೈ ಬಿಟ್ಬಿಟ್ವಿ ಅಂದರೆ ತಳ ಹಿಡಿದೋಗುತ್ತೆ. ಹಾಗಾಗಿ ಸ್ವಲ್ಪ ಪೇಷನ್ಸ್ ಬೇಕು, ಬಿಟ್ಟರೆ ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಬೇಕಾಗೋದಿಲ್ಲ, ಕೆಲಸನೂ ಜಾಸ್ತಿ ಇರೋದಿಲ್ಲ. ಇದೇ ರೀತಿ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇರೋಣ. ಅದೆಲ್ಲ ಸ್ವಲ್ಪ ಗಟ್ಟಿ ಆದಮೇಲೆ, ಕ್ಯಾರೆಟಿಗೆ ಚೆನ್ನಾಗಿ ಮಿಕ್ಸ್ ಆದಮೇಲೆ ಈಗ ನಾವು ತುಪ್ಪನ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸೇರಿಸ್ಕೊಳ್ಳೋಣ. ಇಷ್ಟೇ ಹಾಕಬೇಕು ಅಂತ ನಾನು ಹೇಳಲ್ಲ, ಎಣ್ಣೆಯಲ್ಲಿ ಆಲ್ರೆಡಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ರಿ ಅಲ್ವಾ. ಸೊ ಹಾಗಾಗಿ ಈಗ ತುಪ್ಪನ ನಿಮಗೆ ಯಾವ ಕನ್ಸಿಸ್ಟೆನ್ಸಿನಲ್ಲಿ ಬೇಕು, ಎಷ್ಟು ಬೇಕಾಗುತ್ತೆ, ತುಪ್ಪ ಜಾಸ್ತಿ ಇಷ್ಟಪಡೋರಾದರೆ ತುಪ್ಪ ಜಾಸ್ತಿ ಹಾಕ್ಕೊಳ್ಳಿ. ಆದರೆ ಒಂದು, ನೀವು ಕ್ಯಾರೆಟನ್ನ ತುರಿದ್ಬಿಟ್ಟು ಪೇಸ್ಟ್ ಮಾಡಿಬಿಟ್ಟು ಅದನ್ನು ನೀವು ಮೈಸೂರು ಪಾಕ್ ರೀತಿಯಲ್ಲಿ ಮಾಡಿದ್ರೆ ಕ್ಯಾ ಎಣ್ಣೆನ ಅದು ಸಾರಿ ಎಣ್ಣೆನಲ್ಲ ತುಪ್ಪನ ಅದು ತುಂಬ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಬಟ್ ನಾವು ಹೀಗೆ ಮಿಕ್ಸ್ ಮಾಡಿರೋದ್ರಿಂದ ನೀವೆಷ್ಟು ತುಪ್ಪ ಹಾಕಿದರೂ ಅದು ಅಬ್ಸರ್ವ್ ಮಾಡ್ಕೊಳ್ಳಲ್ಲ, ಎಣ್ ತುಪ್ಪನ ಬಿಡ್ತಾ ಬರುತ್ತೆ. ಹಾಗಾಗಿ ಜಾಸ್ತಿ ತುಪ್ಪ ಬೇಕಾಗಲ್ಲ ಇದಕ್ಕೆ. ಫೈನಲಿ ಒಂದು ಇಪ್ಪತ್ತು ನಿಮಿಷ ಆದಮೇಲೆ ಚೆನ್ನಾಗಿ ಕಲಿಸ್ತಾ ಇದ್ದರೆ ಸ್ವಲ್ಪ ಅದು ಗಟ್ಟಿ ಆಗ್ತಾ ಬರುತ್ತೆ. ಆಮೇಲೆ ತುಪ್ಪನ ಬಿಡ್ತಾ ಬರುತ್ತೆ ತಳಭಾಗದಲ್ಲಿ. ಆವಾಗ ನಿಮಗೆ ಗೊತ್ತಾಗುತ್ತೆ. ಒಂದು ಪಾತ್ರೆಗೆ ಹಾಕ್ಕೊಂಡು ನೋಡಿ, ಉಂಡೆ ಕಟ್ಕೊಂಡ್ರೆ ನಿಮ್ಗೆ ಅದು ಉಂಡೆ ಆಗುತ್ತೆ. ಆ ಟೈಮಲ್ಲಿ ನೀವು ತೆಕ್ಕೊಂಡು ಒಂದು ಪಾತ್ರೆಗೆ ಈ ಥರ ಸ್ಕ್ವೇರ್ ಟೈಪಲ್ಲಿರಲಿ, ಅದಕ್ಕೆ ಈ ಥರ ತುಪ್ಪನ ಸವರ್ಕೊಳ್ಳಿ. ತುಪ್ಪ ಸವರ್ಕೊಂಡು ನೀವು ಮಾಡಿಟ್ಕೊಂಡಿರುವಂತಹ Carrot Barfi Recipe ಏನಿದೆ ಅದನ್ನು ಈಗ ಇದಕ್ಕೆ ಡಂಪ್ ಮಾಡಿಕೊಂಡು ಅದನ್ನು ಈಕ್ವಲ್ ಲೆವೆಲ್ ಮಾಡಿ ಒಂದು ಮೂರರಿಂದ ನಾಲ್ಕು ತಾಸು ಫುಲ್ಲು ಕೂಲ್ ಆಗೋದಕ್ಕೆ ಬಿಡೋಣ. ಫ್ರಿಜ್ ಇತ್ತು ಅಂದರೆ ಖಂಡಿತವಾಗ್ಲೂ ಫ್ರಿಜ್ಜಲ್ಲಿ ಕೂಡ ಇಡ್ಬೋದು ನೀವು, ಇನ್ನೂ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ. Carrot Mysorepaak ಮಾಡಿದ್ವಿ ಅಲ್ವಾ, ಆ ರೀತಿಯಲ್ಲಿ ಇದು ಗಟ್ಟಿ ಆಗೋದಿಲ್ಲ, ಸ್ವಲ್ಪ ಸ್ಮೂತಾಗಿರುತ್ತೆ ನಿಮಗೆ ಸ್ಟ್ರಕ್ಚರ್ ಬಂದು. ಯಾಕಂದರೆ ನಾವು ಇದನ್ನು ಪೇಸ್ಟ್ ಮಾಡಿರಲಿಲ್ಲ, ಸ್ವಲ್ಪ ತರಿ ತರಿಯಾಗಿ ಮಾಡಿದ್ವಿ ಅಲ್ವಾ. ಸೊ ಬರ್ಫಿ ಆಗಿರೋದ್ರಿಂದ ಸ್ವಲ್ಪ ಸ್ಮೂತಾಗೇ ಇರಬೇಕು, ನಿಮಗೆ ಮೈಸೂರು ಪಾಕ್ ಹದದಲ್ಲಿ ಬರೋದಿಲ್ಲ ಇದು. ಎಲ್ಲ ಸೇಮ್ ಇಂಗ್ರೀಡಿಯೆಂಟ್ಸ್ ನೋಡಿ, ಒಂದು ಎರಡು ಐಟಮ್ ಮಾತ್ರ ಚೇಂಜ್ ಆಗಿರೋವಂಥದ್ದು. ಆಮೇಲೆ ಕ್ಯಾರೆಟ್ನ ಕೂಡ ಪೇಸ್ಟ್ ಮಾಡದೆ ಹಾಗೆ ಹಾಕಿರೋದ್ರಿಂದ ನಿಮಗೆ ಬೇರೆ ಫೀಲೇ ಕೊಡುತ್ತೆ. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ, ಇದು ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿತ್ತು. ಆದರೆ ಪೇಷನ್ಸ್ ಬೇಕು, ಪೇಷನ್ಸಲ್ಲಿ ನಿಧಾನವಾಗಿ ಮಾಡಿದರೆ ಕ್ಲೀನಾಗಿ ಬರುತ್ತೆ. ಗಡಿಬಿಡಿನಲ್ಲಿ ಮಾಡೋಕ್ಕೋದ್ರೆ ನಿಮಗೆ ಒಂದು ಕನ್ಸಿಸ್ಟೆನ್ಸಿ ಬರಲ್ಲ, ಹಾಗಾಗಿ ನೋಡ್ಕೊಂಡು ಮಾಡಿ.
ನೋಡಿ, ನಾನು ಬಟರ್ ಪೇಪರ್ ಕೂಡ ಇತ್ತು ಅಂತ ಹೇಳಿ ಹಾಕಿದ್ದೆ, ಹಾಕಲೇಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಪಾತ್ರೆಗೆ ತುಪ್ಪ ಸವರ್ಕೊಂಡ್ರೆ ಸಾಕು. ಇದನ್ನು ಕ್ಲೀನಾಗಿ ಹೀಗೆ ಎತ್ಕೊಂಡು ನಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಈಗ ನಾವು ಕಟ್ ಮಾಡಿಕೊಂಡ್ರೆ ನಮ್ಮ Carrot Barfi ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ನೋಡಿ, ಯಾವುದೇ ರೀತಿ ಕಲರ್ ಯೂಸ್ ಮಾಡಿಲ್ಲ ಆಯಿತಾ, ನ್ಯಾಚುರಲ್ ಕಲರ್ ಇದು. ಫಸ್ಟ್ ನಾನಿಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮಾರ್ಕ್ ಮಾಡಿಕೊಂಡು ಆ ನಂತರ ನಾನು ಇದನ್ನು ಬರ್ಫಿ ಶೇಪಲ್ಲಿ ಕಟ್ ಮಾಡ್ಕೋತೀನಿ. ಹಿಡ್ಕೊಬಿಟ್ಟಿದೆ ಚಾಕು. ಓಕೆ, ಅದಷ್ಟು ಆದಮೇಲೆ ಸ್ವಲ್ಪ ಸ್ಮೂತ್ ಇತ್ತು ಅದು, ಹಾಗಾಗಿ ಕಟ್ ಮಾಡೋದು ನನಗೆ ಸ್ವಲ್ಪ ರಿಸ್ಕ್ ಅನ್ನಿಸ್ತು. ಇದ್ರ ಮೇಲೆ ನೀವು ಡ್ರೈ ಫ್ರೂಟ್ಸ್ ಏನಾದರೂ ಹಾಕಿ ಡೆಕೋರೇಷನ್ ಮಾಡೋದಾದರೆ ಖಂಡಿತವಾಗ್ಲೂ ಮಾಡ್ಬೋದು. ಇದಾಗಿತ್ತು ನಮ್ಮ ಇವತ್ತಿನ ರೆಸಿಪಿ. ನೋಡ್ತಿರ್ಬೋದು ಎಷ್ಟು ಸೂಪರ್ ಕಲರಲ್ಲಿ ಬಂದಿದೆ ಅಲ್ವಾ, ನ್ಯಾಚುರಲ್ ಆಗಿ. ಖಂಡಿತವಾಗ್ಲೂ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಮೈಸೂರು ಪಾಕ್ ಜೊತೆಗೆ ಬರ್ಫಿ ಫೀಲ್, ಎರಡು ಫೀಲು ಇದು ಒಂದೇ ರೆಸಿಪಿ ಕೊಡುತ್ತೆ. ಮತ್ತೊಂದು ವ್ಲಾಗ್ ಜೊತೆ ಅಥವಾ ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.